ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಯಾರು ಪ್ರೀತಿ ಮಾಡ್ತಾ ಇದ್ದೀರೋ ಖಂಡಿತವಾಗಿ ಈ ವಿಡಿಯೋವನ್ನು ಮಿಸ್ ಮಾಡ್ಕೊಳ್ಬೇಡಿ, ನೋಡಿ. ಇದು ನಿಮ್ಮ ಜೀವನಕ್ಕೆ ಬೇಕಾದಂಥ ಮಾರ್ಗದರ್ಶನವನ್ನು ನಾನು ಕೊಡ್ತಾ ಇದ್ದೇನೆ ಆ್ಯಸ್ ಪರ್ ಅಸ್ಟ್ರಾಲಜಿ ಪ್ರಕಾರ, ಜ್ಯೋತಿಷ್ಯದ ಪ್ರಕಾರ. ಖಂಡಿತ ಈ ವಿಡಿಯೋ ಮಿಸ್ ಮಾಡಿಕೊಂಡ್ರೆ ನಿಮ್ಮ ಲೈಫಲ್ಲಿ ಏನೋ ಒಂದು ಕಳ್ಕೊಳ್ತಾ ಇದ್ದೀರಾ ಅಂತ ಅರ್ಥ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಅತಿಶಯೋಕ್ತಿವಾಗೇನಿಲ್ಲ. ಪ್ರತಿಯೊಬ್ಬ ಹುಡುಗ ಹುಡುಗಿ ತನ್ನ ಜೀವನದ ಮೊದಲ ಪ್ರೇಮ ಆರಂಭವಾಗ್ತಕ್ಕಂಥದ್ದು 16-17ನೇ ವಯಸ್ಸಿನಿಂದ ಪ್ರಾರಂಭ. ಅಲ್ಲಿ ಅವರ ಮನಸ್ಥಿತಿ ಹೇಗಿರುತ್ತೆ, ಯಾಕೆ ಹುಡುಗರು ಅಂದರೆ ಪುರುಷರಾಗಿರ್ತಕ್ಕಂಥವ್ರು ಬೇಗ ಆ ಲವ್ ಸಿಕ್ಕಲ್ಲಿ ಸಿಗಾಕೊಳ್ತಾರೆ, ಯಾಕೆ ಮಹಿಳೆಯರು ಅದರಿಂದ ಬೇಗ ಹೊರ ಬರತಕ್ಕಂಥ ಸಾಧ್ಯತೆಗಳು ಹೇಗಿರುತ್ತೆ ಅವರ ಜಾತಕದಲ್ಲಿ, ಪ್ರತಿಯೊಬ್ಬರೂ ಕೂಡ ಇದನ್ನು ಖಂಡಿತವಾಗಿ ನೋಡಿ. ಇದರಲ್ಲಿ ನೋಡಿ, ಒಳ್ಳೆಯದು ಏನಿದೆ, ಕೆಟ್ಟದ್ದೇನಿದೆ, ನಮ್ಮಲ್ಲಿ ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಯೋಗವಿದೆಯಾ, ಅಕಸ್ಮಾತ್ ಇಲ್ವಾ, ಇದು ಬಹಳಷ್ಟು ಕನ್ಫ್ಯೂಷನ್ ಮಾಡುತ್ತೆ, ತುಂಬಾ ಕನ್ಫ್ಯೂಷನ್ ಮಾಡುತ್ತೆ. ಅದರಲ್ಲೂ ಸಹಿತವಾಗಿ ಕೆಲವೊಬ್ಬೊಬ್ಬರು ಜಾತಕವನ್ನು, ನಾವು ಸೆಲೆಬ್ರಿಟೀಸ್ ಜಾತಕವನ್ನು ತಗೊಂಡಾಗಲೂ ಈ ವೈವಾಹಿಕ ಜೀವನ ಸಮಸ್ಯೆ ಕೂಡ ಇರ್ತದೆ. ಹಾಗೆ ಪ್ರೀತಿಸಿ ಮದುವೆ ಆದರೂ ಕೂಡ ವೈವಾಹಿಕ ಜೀವನ ಸಮಸ್ಯೆ ಇರುತ್ತೆ, ಡಿವೋರ್ಸ್ ಹಂತಕ್ಕನ ಹೋಗ್ಬೋದು, ಹಲವಾರು ರೀತಿಯಲ್ಲಿ ನೋಡ್ಬೋದಾಗುತ್ತೆ. ಕೆಲವೊಬ್ಬೊಬ್ಬರು ಮದುವೆ ಆಗದಲೇ ಉಳಿತಕ್ಕಂಥದ್ದು ಕೂಡ ಇರುತ್ತೆ. ನಾವು ನೋಡಿದ್ದೇವೆ, ಕೇಳಿದ್ದೇವೆ, ನೋಡ್ತಾ ಇದ್ದೇವೆ. ಅಫ್ಕೋರ್ಸ್ ಸತ್ಯ. ಯಾಕೆ reason for that question mark ಹಾಕೊಂಡು ನಾವು ನೋಡಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿ ಸಿಗುತ್ತಾ? ಅಫ್ ಕೋರ್ಸ್ ಸಿಗ್ತದಾ? ನಾವು ಯೋಚನೆ ಮಾಡಬೇಕಾಗುತ್ತೆ. ಹಾಗೂ ಏನು ಮಾಡ್ತೀವಿ, ಹಲವಾರು ವಯಸ್ಸಲ್ಲಿರ್ತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, they goes to ವಶೀಕರಣ. ವಶೀಕರಣಕ್ಕೆ ಮೊರೆ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಕಳ್ಕೊಂಡು ಅವರು ಹೇಳಕ್ಕೂ ಆಗದೆ ಬಿಡಕ್ಕೂ ಆಗದಲೇ ಅನೇಕ ರೀತಿಯಾಗಿ ದುಡ್ಡನ್ನು ಹಾಳು ಮಾಡ್ಕೊಳ್ತಾರೆ. Is it possible? Possible ಇದೆಯಾ? ವಶೀಕರಣ ಇದೆ. ಅಥರ್ವರ್ಣ ವೇದದಲ್ಲಿ ಗಂಡ ಹೆಂಡತಿಯ ನಡುವೆ ಸಮಸ್ಯೆಗಳಿದ್ದಾಗ, ಸಂಬಂಧಗಳ ನಡುವೆ ಸಮಸ್ಯೆಗಳಿದ್ದಾಗ ಅಲ್ಲಿ ವಶೀಕರಣ ಅಪ್ಲಿಕಬಲ್ ಆಗುತ್ತೆ. ಬಿಟ್ಟರೆ ನಾನು ಈ ಹುಡುಗಿ ಲವ್ ಮಾಡ್ತಾ ಇದ್ದೇನೆ, 48 ಗಣೆಗೆ ಪಟ್ ಅಂತ ನಿನ್ನ ಹತ್ರ ಬರಂಗೆ ಮಾಡ್ತೀನಿ, ಅಥವಾ 21 ದಿವಸದಲ್ಲಿ ನಿನ್ನ ಹತ್ರ ಬರಂಗೆ ಮಾಡ್ತೀನಿ, ಅಷ್ಟು ದುಡ್ಡು ಹಾಕು, ಇಷ್ಟು ದುಡ್ಡು ಹಾಕು, how it is possible? ನಾವು ಯಾಕೆ ನಾವಿನ್ನ ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಅಂತ ಕರೆದ್ವಿ. ಆ ಕಾಮನ್ ಸೆನ್ಸ್ ಅಂತ ಯಾಕೆ ಬರಲ್ಲ? ಆ ಗಳಿಗೆಯಲ್ಲಿ ನಮಗೆ ಆತರಕ್ಕೆ ಅಥವಾ ರೋಷಕ್ಕೆ ಒಳಗಾಗಿ ನಮ್ಮ ಬುದ್ಧಿಯನ್ನು ಕೈಗೆ ಕೊಟ್ಟಿದ್ದೀವಿ ಅಂದರೆ ನಮ್ಮಂಥ ದಡ್ಡರಿಲ್ಲ. ಅಫ್ಕೋರ್ಸ್ ಅದರಲ್ಲಿ ಪುರುಷರು ಜಾಸ್ತಿ ಹೋಗ್ತಾರೆ, ಹುಡುಗರೆಲ್ಲ. ಮಹಿಳೆಯರಿಗಿನ್ನ ಪುರುಷರು ಜಾಸ್ತಿ ಹೋಗ್ತಾರೆ. ಇತ್ತೀಚಿನ ಪ್ರಕಾರ, ಅಧ್ಯಯನ ಪ್ರಕಾರ, ನನಗೆ ಕಾಲ್ ಪ್ರಕಾರ ಮಹಿಳೆಯರು ಸಹಿತವಾಗಿ ಅದಕ್ಕೆ ಮೊರೆ ಹೋಗ್ತಕ್ಕಂಥದ್ದು ಶತಸಿದ್ಧ. ಹಾಗೆ ದುಡ್ಡು ಕಳ್ಕೊಳ್ಳೋದು ಶತಸಿದ್ಧ. ಏನಿದೆ ಅಂಥದ್ದು? What is there? ಯಾಕೆ ಪ್ರೀತಿ ಇರ್ತಕ್ಕಂಥ ವಿಚಾರದಲ್ಲಿ ಎಲ್ಲರಿಗೂ ಆ ಮನೋಭಾವತೆ ಬರ್ತದೆ? What is the reason for that? Of course 17-16 ವರ್ಷ ಆಗ್ತಲೇ ನಮ್ಮಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್ ಚೇಂಜ್ ಆಗ್ತದೆ. ಆ್ಯಸ್ ಪರ್ ಒಂದು ಮೆಡಿಕಲ್ ಸೈನ್ಸ್ ಪ್ರಕಾರ ಎಲ್ಲರಿಗೂ ಆಸೆ ಉತ್ಪತ್ತಿ ಆಗ್ತದೆ, ಅಟ್ರಾಕ್ಷನ್ ಬರ್ತಕ್ಕಂಥದ್ದು ಇರ್ತದೆ. ಕೆಲವರಲ್ಲಿ ಇರ್ತದೆ, ಕೆಲವರಲ್ಲಿ ಇರಲ್ಲ. ಕೆಲವರಲ್ಲಿ ಮದುವೆ ಆಗ್ತಕ್ಕಂಥ ಯೋಗಗಳು ಕೂಡ ಅಲ್ಲಿಂದ ಪ್ರಾರಂಭ ಆಗ್ತದೆ. ಗುರುಗಳೇ, ನಾನು 5, 6, 7 ವರ್ಷಗಳಿಂದ ಲವ್ ಮಾಡ್ತಾ ಇದ್ದೇನೆ, ಈಗ ಯಾಕೆ ನನಗೆ ಸಮಸ್ಯೆಗಳು ಬರ್ತಾ ಇದೆ? ಆಕೆ ಮಾತಾಡಿಸ್ತಿಲ್ಲ, ಆತೆ ಮಾತಾಡಿಸ್ತಾ ಇಲ್ಲ, ಅವನು ಮಾತಾಡಿಸ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ. This are all what is the fact of that? ಯಾಕೆ ನಾವು ಇದನ್ನು ಅರ್ಥ ಮಾಡ್ಕೊಂಡಿಲ್ಲ? ಜ್ಯೋತಿಷ್ಯದ ಪ್ರಕಾರ ಏನಿದೆ ಇದರಲ್ಲಿ, ಯಾಕೆ ತಿಳ್ಕೊಳ್ಳಲ್ಲ? What is the reason? ನೋಡಿ, ಒಂದು ಹೇಳ್ತೀನಿ, ಖಂಡಿತ ಮಕ್ಕಳ ಯಾರೇ ಆಗಿರ್ಬೋದು, ಹುಡುಗರು ಡೆಫಿನೆಟಾಗಿ ವಿಡಿಯೋಸ್ನ ನೋಡಿ. ನಿಮಗೆ ಅಟ್ಲೀಸ್ಟ್ ನನಗೆ ಆ ಪ್ರೀತಿ ಮಾಡಿ ಸಕ್ಸಸ್ ರೇಟ್ ಇದೆಯಾ ನನ್ನ ಜಾತಕದಲ್ಲಿ, ಅದು ಸಿಗ್ತದಾ ನನಗೆ ಪ್ರೀತಿ ಹೇಗೆ ಅನ್ನೋದು ಅಟ್ಲೀಸ್ಟ್ ನಿಮಗೆ ಗೊತ್ತಾಗ್ತದೆ. ಹಾಗಾದರೆ ಗುರುಗಳೇ, ಪ್ರೀತಿ ಹುಟ್ಟಬೇಕಾದ್ರೆ ನಿಮ್ಮನ್ನು ಕೇಳೇ ಹುಟ್ಟಿಸ್ಬೇಕಾ ಅಂತ ಕೇಳ್ಕೊಳ್ಬೋದು. Of course is not at all. ಯಾವಾಗಾದರೂ ಪ್ರೀತಿ ಹರಳ್ಬೋದು, ಅಟ್ ಎ ಫಸ್ಟ್ ಸೈಟಲ್ಲಿ ಪ್ರೀತಿ ಬರ್ಬೋದು. But of course is it possible to go long period? ಇದು ಬೇಕಾಗುತ್ತಲ್ವಾ? ಆಲ್ಮೋಸ್ಟ್ ಆಲ್ 90 80 ಅಬ್ಸಲ್ಯೂಟ್ಲಿ ಆವರೇಜಾಗಿ ತಗೊಂಡ್ರು 75% of love marriages are defaults ಇದ್ದೇ ಇರ್ತದೆ. ಡಿವೋರ್ಸ್ ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿರ್ತದೆ. What is the reason? ಇದಕ್ಕೆಲ್ಲ ಪ್ರಮುಖವಾಗಿರ್ತಕ್ಕಂಥ ಮನೆ ಏನು? ನೋಡಿ, ಜ್ಯೋತಿಷ್ಯದ ಪ್ರಕಾರ ಇದಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರೀತಿಯ ತತ್ವವನ್ನು ಇರ್ತಕ್ಕಂಥದ್ದು ಪಂಚಮ ಸ್ಥಾನ. It's a very good ಸ್ಥಾನ, it's a very bad ಸ್ಥಾನ. ಪಂಚಮ ಆಸೆ, ಆಸೆ ಆಸೆ ಆಕಾಂಕ್ಷೆಗಳು, ಡಿಸೈರ್ ಅಂತ ಕರೆದ್ವಿ. ಪ್ರೀತಿಯ ಸ್ಥಾನ is also ಪಂಚಮ ಸ್ಥಾನ. ಯಾರ ಜಾತಕದಲ್ಲಿ ಸಪ್ತಮಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೋ, ಪಂಚಮಾಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೋ, ಹಾಗೆ ಎರಡರ ಸ್ಥಾನದ ವೀಕ್ಷಣೆ, ಗ್ರಹಗಳ ವೀಕ್ಷಣೆ, ಸಪ್ತಮ ಸ್ಥಾನದ ಒಂದು ಗ್ರಹಗಳ ವೀಕ್ಷಣೆ, 11ರ ಸ್ಥಾನದ ಗ್ರಹಗಳು, ಆ ನಕ್ಷತ್ರ ಸ್ಥಾನ, ಸಬ್ಲಾರ್ಡ್ ಸ್ಥಾನಗಳು, ಇವೆಲ್ಲವನ್ನು ನೋಡ್ಕೋಬೇಕು. 2ರ ಮನೆ, ಹಾಗೆ 5ರ ಮನೆ, ಹಾಗೆ 7ರ ಮನೆ, 11ರ ಮನೆಗಳು ಪ್ರಮುಖವಾಗಿ ಪ್ರೀತಿ ಮಾಡ್ತಕ್ಕಂಥ ಜಾತಕದಲ್ಲಿ ನಾವು ನೋಡ್ತೇವೆ. 2, 5, 7, 11 ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾಂಬಿನೇಷನ್. ಇದು ಸರಿ ಇದೆಯಾ ಅದು ಒಂದು ತಿಳ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ರಾಹು ದಶ ನಡೀತಾ ಇದೆ, ಗುರುದಶದಲ್ಲಿ ನಿಮಗೆ ಆ ಒಂದು ಕಾಂಬಿನೇಷನ್ ಇಲ್ಲ, ಪಂಚಮ ಸ್ಥಾನ ಇಲ್ಲ, 6ರ ಸ್ಥಾನದ ದಶ ನಡೀತಾ ಇದೆ ಅಂತ ಇಟ್ಕೊಳ್ಳಿ. ಅಲ್ಲಿ ಸಹಿತವಾಗಿ ನಿಮಗೆ ಹುಡುಗ ಹುಡುಗಿ ಜಾತಕದಲ್ಲಿ ನೋಡಿದಾಗ ಅಲ್ಲೂ 6ರ ಸ್ಥಾನದ ದಶ ನಡೆದು ಪಂಚಮ ಸ್ಥಾನದ ಕನೆಕ್ಟಿವಿಟಿನೇ ಇಲ್ಲದಾಗ ಅದು 100% ಡಿವೋರ್ಸ್ಗೆ ಹೋಗ್ತದೆ, ಇಲ್ಲ ಮನಸ್ತಾಪಗಳು ಬಂದೇ ಬರ್ತದೆ. ಅದರಲ್ಲಿ ಸಾತ್ವಿಕ ಗ್ರಹಗಳು ಸ್ವಲ್ಪ ಎಲಸ್ಟೈಸ್ ಮಾಡಿ ಇಟ್ಕೊಳ್ಳುತ್ತೆ, ಇದು ಬಿಡೋದೋ ಬೇಡವೋ, ಬಿಡೋದೋ ಬೇಡವೋ, ಬಿಡೋದೋ ಬೇಡವೋ ಅಂತ. ಕ್ರೂರಗ್ರಹಗಳಾಗಿದ್ದರೆ 200% within fraction of periods divorce ಕೊಟ್ಟೋಗ್ತದೆ, ವೈವಾಹಿಕ ಜೀವನ ಸಪರೇಷನ್ ಇನ್ ಮ್ಯಾರಿಡ್ ಲೈಫ್. ಸತ್ಯವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ಸರಿಯಾದಂಥ ಜ್ಯೋತಿಷ್ಯಕ್ಕೆ ಮೊರೆ ಹೋಗಿ ಸ್ನೇಹಿತರೆ. ಹುಡುಗರು ಇವತ್ತು ಖಂಡಿತವಾಗಿ ಯಾಕೆ ನೋಡಿ ಬೇಗ ಮಹಿಳೆಯರು ಚೇಂಜ್ ಆಗ್ತಾರೆ. ಫಿಮೇಲ್ ಫೆಟರ್ನಿಟೀಸ್ ಆಡಳಿತ ಮಾಡ್ತಕ್ಕಂಥದ್ದು ಮಹಿಳೆಯರ ಜಾತಕ, ಅರ್ಥಾತ್ ಶುಕ್ರ ಮತ್ತು ಚಂದ್ರ. ಚಂದ್ರ ಎರಡು ಕಾಲ್ಗೊಂದು ದಿವಸ ಒಂದೊಂದು ಮನೆ ಚೇಂಜ್ ಮಾಡ್ತಲೇ ಇರ್ತಾನೆ. ಶುಕ್ರನು ಕೂಡ 25 ದಿವಸಕ್ಕೊಮ್ಮೆ ಮನೆ ಚೇಂಜ್ ಮಾಡ್ತಲೇ ಇರ್ತಾನೆ. ಆದರೆ ಫಿಮೇಲ್ ಮೇಲ್ ಗ್ರಹಗಳಾಗಿರ್ತಕ್ಕಂಥದ್ದು ಬುಧನೊಂದು ಬಿಟ್ಟರೆ ಇನ್ನೆಲ್ಲ ಕೂಡ, ಬುಧ ಸೂರ್ಯರದ ಬಿಟ್ಟರೆ ಇನ್ನೆಲ್ಲ ಗ್ರಹಗಳು ಲಾಂಗ್ ಪೀರಿಯಡ್ ಇರುತ್ತೆ. ಗಂಡು ಗ್ರಹಗಳು ಬುಧ ಹೊರತುಪಡಿಸಿ ನಿದ್ದವೆಲ್ಲ ಗಂಡು ಗ್ರಹಗಳು ಅಂತ ನೋಡಿದ್ವಿ. ಈ ಇವೆಲ್ಲ ಸ್ಟ್ಯಾಗ್ನೆನ್ಸಿ ಇರ್ತಕ್ಕಂಥವು. ಹಾಗಾದರೆ ಹುಡುಗರಲ್ಲಿ ಮೋಸ ಮಾಡ್ತಕ್ಕಂಥ ಪ್ರಕ್ರಿಯೆ ಇರಲ್ಲ ಅಂತ ಕೇಳಬಹುದು ಕೆಲವರು. ಅಫ್ಕೋರ್ಸ್ ಇರ್ತದೆ, ಆಯಾ ಗ್ರಹಗಳ ಒಂದು ಕಾರಕತ್ವವನ್ನು ನೋಡ್ಕೋಬೇಕಾಗ್ತದೆ. ಹುಡುಗರಲ್ಲಿ ಯಾಕೆ ಈ ಒಂದು ಮನೋಭಾವತೆ ಬರೋದಿಲ್ಲ? ಬಂದೇ ಬರ್ತದೆ, ಆದರೆ ವಿರಳತೆ. ಇವರೇನಾದರೂ ಒಂದು ಮಹಿಳೆಯನ್ನು, ಒಂದು ಸ್ತ್ರೀಯನ್ನು ಮನಸಾರೆ ಪ್ರೀತಿಸ್ತಾರೆ ಅಂದರೆ ಇನ್ನು ಸಾಯವರೆಗೂ ಅದೇ ಮಹಿಳೆಯನ್ನು ಪ್ರೀತಿಸ್ತಾ ಇರ್ತಾರೆ. ಇದೇ ಪಂಚಮದ ತತ್ವ, ಅದೇ ಗಂಡು ಗ್ರಹಗಳ ತತ್ವ. ಸ್ಟ್ಯಾಗ್ನೆನ್ಸ್ ಸ್ಥಿರವಾಗ್ತದೆ. ಆದರೆ ಮಹಿಳೆಯರ ಜಾತಕ ಹಂಗಲ್ಲ. ಮಹಿಳೆಯರ ಜಾತಕದಲ್ಲಿ ಅನೇಕ ರೀತಿಯಾದಂಥ ಬದಲಾವಣೆಗಳಿದೆ. ಆ ಬದಲಾವಣೆಗಳು ಅಫ್ಕೋರ್ಸ್ ಮಹಿಳೆಯರ ತಪ್ಪಲ್ಲ, because of planetary position. ಆ ಪ್ಲ್ಯಾನೆಟ್ರಿ ಪೊಸಿಷನ್ ಏನು ಮಾಡುತ್ತೆ, ಅನೇಕ ರೀತಿಯಾದಂಥ ಮಹಿಳೆಯರೆಲ್ಲ ಬದಲಾವಣೆ ತರುತ್ತೆ. ಮೊದಲು ಗಂಡಿನ ಜಾತಕದಲ್ಲಿ ಹಂಗಲ್ಲ, ಮನೆ ಹುಟ್ಟಿದಾಗ ಒಂದಿದ್ದೇ ಇರ್ತದೆ, ಕೊನೆಯವರೆಗೂ ಸಾಯೋವರೆಗೂ ಅದೇ ಥರ ಇರುತ್ತೆ. ಬಟ್ ಮಹಿಳೆಯರ ಜಾತಕ ಆಗಲ್ಲ. ಮಹಿಳೆಯರ ಜಾತಕ ಹುಟ್ಟೋದೊಂದು ಮನೆ, ಬಾಳ್ತಕ್ಕಂಥದ್ದು ಒಂದು ಮನೆ. ಅಲ್ಲಿ ಏನಾದರೂ ಸಮಸ್ಯೆ ಆತೋ ಅಲ್ಲಿ ಮಗನ ಹತ್ರನೋ ಮಗಳ ಹತ್ರನೋ ಬದುಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡುತ್ತೆ. ಮಹಿಳೆಯರು ಬೇಗ ಬದಲಾವಣೆಯನ್ನು, ಅಪೇಕ್ಷೆಯನ್ನು ಆಯಾ ಪರಿಸ್ಥಿತಿಗೆ ಹೊಂದಿಕೊಂಡು ಮಾಡ್ಕೊಳ್ಳೋದ್ರಿಂದ ಅವರ ಮನಸ್ಥಿತಿ ಬೇಗ ಬದಲಾಗ್ತದೆ. ಆದರೆ ಪುರುಷರಲ್ಲಿ ಬದಲಾವಣೆ ಇಲ್ಲ.
ಇದು ಸತ್ಯತೆಗೆ ಹತ್ತಿರವಾಗಿರ್ತಕ್ಕಂಥದ್ದು. ಯಾವಾಗ ಸಮಸ್ಯೆಗಳು ಬರ್ತದೆ ಪ್ರೀತಿ ಜೀವನದಲ್ಲಿ ಅಂದರೆ, ಪ್ರಮುಖವಾಗಿ ಆರರ ಸ್ಥಾನದ ಕೈವಾಡವಿದ್ದಾಗ, ಷಷ್ಠ ಸ್ಥಾನ, ಅಷ್ಟಮ ಸ್ಥಾನದ ಕೈವಾಡವಿದ್ದಾಗ, ದ್ವಾದಶ ಭಾವದ ಕೈವಾಡವಿದ್ದಾಗ, ಇದು ಪ್ರಮುಖವಾಗಿ ನಮಗೆ ಸಮಸ್ಯೆ ತರ್ತಕ್ಕಂಥ ಸ್ಥಾನಗಳು. ಯಾವಾಗ ಅಯ್ಯೋ ಗುರುಗಳ 5 ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದೆ, ಪ್ರೀತಿ ನಷ್ಟವಾಯಿತು, because ಆರರ ಸ್ಥಾನದ ದಶ, ಅಷ್ಟಮ ಸ್ಥಾನದ ಕನೆಕ್ಟಿವಿಟಿ, 12ರ ಸ್ಥಾನದ ಕನೆಕ್ಟಿವಿಟಿ ಮೋಸ್ಟ್ ಅಂಡ್ should ನಿಮಗೆ ಸಮಸ್ಯೆಯನ್ನು ತರುತ್ತೆ. ಇದಕ್ಕೆ ನಾವು ನೋಡಿಕೊಂಡೇ ಪ್ರೀತಿ ಮಾಡಬೇಕಾ? ನಾನು ಈ ವಯಸ್ಸಿಂದ ಇದ್ದೀವಿ, ಪೋಷಕರಾಗಿರ್ತಕ್ಕಂಥವ್ರು ಈ ಹುಡುಗನ ಜಾತಕದಲ್ಲಿ ಲವ್ ಮ್ಯಾರೇಜ್ ಇದೆಯಾ, ಎಜುಕೇಷನ್ಗೆ ಏನಾರ ಪ್ರಾಬ್ಲಮ್ ಆಗ್ತದಾ, ಹೇಗೆ ಮುಂದಿನ ಜೀವನ, ಅದನ್ನು ಪೋಷಕರಾಗಿರ್ತಕ್ಕಂಥವ್ರು ನೋಡ್ಕೋಬೇಕು. ಇಲ್ಲಾಂದರೆ ಮಕ್ಕಳ ಜೀವನ ಏನೇ ಇಂಟೆಲಿಜೆಂಟ್, ಪಂಚಮ ಸ್ಥಾನ is the intelligent house ಕೂಡ ಅಂತ ಕರಿತೀವಿ. ಅವನಲ್ಲಿ ಏನೇ ಇಂಟೆಲಿಜೆಂಟ್ ಇತ್ತು, ಯಾವಾಗ ಪ್ರೀತಿಯ ಒಂದು ಮನೆಯ ಆಕ್ಟಿವೇಶನ್ ಸಪ್ತಮ ಸ್ಥಾನದ ಕನೆಕ್ಟಿವಿಟಿ ದಶಾ ಭುಕ್ತಿಗಳಲ್ಲಿ ಬರ್ತದೋ, ಈ ವಿದ್ಯಾವಂತ ವಿದ್ಯಾರ್ಥಿ ಅತೀ ಸಮಸ್ಯೆಯನ್ನು ಕಾಣ್ಕೊಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಆವಾಗ ಅದೇ ಬುದ್ಧಿವಂತಿಕೆ ಪ್ರೀತಿಯಾಗಿ ಪರಿವರ್ತನೆಯಾಗಿ ಅವನ ಜ್ಯೋತಿಷ್ಯ, ಅವನ ಭವಿಷ್ಯ ಜ್ಞಾನ ಹಾಳಾಗೋಗ್ತದೆ, ಎಜುಕೇಷನ್ ಹಾಳಾಗೋಗ್ತದೆ. ಪಂಚಮ ಸ್ಥಾನ ಅಡಿಕ್ಷನ್ ಆಗಿರೋದ್ರಿಂದ ಜೊತೆಗೆ ಅಡಿಕ್ಟಿವ್ ಆಗ್ತಾರೆ. ಇದು ಸತ್ಯ. ಇವತ್ತಿನ ಜಗತ್ತಿನಲ್ಲಿ ಮುಖ್ಯವಾಗಿ, ಯಾಕೆಂದರೆ ಮೀಡಿಯಾ ಅದೇ ಥರ ಸ್ಥಾನಗಳನ್ನು, ಅದೇ ಥರ ಒಂದು ಚಿತ್ರಣಗಳನ್ನು ತೋರಿಸ್ಬೋದು, ಮೊಬೈಲಲ್ಲಿ ಅದೇ ಥರ ಬರ್ಬೋದು. ಸೊ ಮೆಂಟಾಲಿಟಿ ಚೇಂಜಸ್ ಆಗ್ತಾ ಇರುತ್ತೆ, ಮಕ್ಕಳಲ್ಲಿ ಆ ಮನೋಭಾವತೆ ಜಾಸ್ತಿ ಆಗುತ್ತೆ. ಈ ಮನೋಭಾವತೆ ಜಾಸ್ತಿ ಆದಾಗ ಅಫ್ಕೋರ್ಸ್ ಹೆಣ್ಣು ಗಂಡಿನ ಒಂದು ಸಮ್ಮಿಲನತೆ, ನಮಗೆ ಅದರದಲ್ಲಿ ಏನೋ ಇದೆ ಅಂತಕ್ಕಂಥ ಒಂದು ಮನೋಭಾವತೆ ಬರುತ್ತೆ. ಆ ಪ್ರೀತಿಯ ತತ್ವನೇ ಆದ ರೀತಿ ಇರೋದ್ರಿಂದ ಭವಿಷ್ಯ ಜ್ಞಾನನೂ ಕೂಡ ಹಾಳಾಗ್ತದೆ. ಪಂಚಮ ಸ್ಥಾನ ಇದು ಭವಿಷ್ಯ ಜ್ಞಾನ, ಅವರ ಭವಿಷ್ಯವನ್ನೇ ಹಾಳು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಯಾಕಪ್ಪ ನಾನಿಷ್ಟು ಒತ್ತಿ ಪ್ರಿಸೈಸಾಗಿ ಹೇಳ್ತೀನಿ ಅಂದರೆ, of course everybody fall in love, everybody ಪ್ರತಿಯೊಬ್ಬರಲ್ಲೂ ಒಂದೊಂದು ರೀತಿಯಾದಂಥ ಪ್ರೀತಿಯ ವಿಚಾರಗಳಿದ್ದೇ ಇರುತ್ತೆ. ಒಬ್ಬರು ಇಲ್ಲೀಗಲಾಗಿ ಪ್ರೀತಿ ಮಾಡ್ಬೋದು, ಇಲ್ಲೊಬ್ಬರು ಲೀಗಲಾಗಿ ಪ್ರೀತಿ ಮಾಡ್ಬೋದು. ಅದನ್ನೇ ಅಷ್ಟಮ ಸ್ಥಾನ ಅಂದಾಗ ಗೊತ್ತಿಲ್ಲದಲೇ ನಿಗೂಢವಾಗಿ ಪ್ರೀತಿ ಮಾಡ್ಬೋದು. ಇದು ಬರೀ ಮಕ್ಕಳಲ್ಲೇ ಆಗ್ತದ? ನೋವರ್ 100% ಮದುವೆ ಆದರದರಲ್ಲೂ ಕೂಡ ಬರ್ತದೆ. ಅದನ್ನೇ ನಾವು ಎಂತ ಕರಿತೀವಿ, ಈ ಏನು ಇನ್ನೊಂದು ಪರಸ್ತ್ರೀ ವ್ಯಾಮೋಹ, ಪರಪುರುಷ ವ್ಯಾಮೋಹ ಅಂತ ಕರೆದ್ವಿ. ಇಲ್ಲೀಗಲ್ 7 8ರ ಸ್ಥಾನದ ಸಮ್ಮಿಲನತೆ ಇದ್ದಾಗ ಅಲ್ಲಿ ಪರಸ್ತ್ರೀ ಪರಪುರುಷರ ವ್ಯಾಮೋಹಗಳು ಕೂಡ ಜಾಸ್ತಿ ಆಗುತ್ತೆ ಇಲ್ಲೀಗಲ್ ಆಗಿ. ಅದರಲ್ಲಿ ಪಂಚಮ ಸ್ಥಾನನೂ ಕೂಡ ಇನ್ಕ್ಲೂಡ್ ಆಗುತ್ತೆ. ಯಾಕೆಂದರೆ ಡಿಸೈರ್, ಇನ್ನೊಬ್ಬರ ಮೇಲೆ ಆಸೆ ಬರಬೇಕು ಅಂತಕ್ಕಂಥದ್ದು ಜಾತಕದಲ್ಲೇ ತೋರಿಸ್ತದೆ. ಯಾಕೆ ಇದಕ್ಕೆಲ್ಲ ಅನೇಕ ವಿಚಾರಗಳು, ಏನಿದರ ಶಕ್ತಿ ಕೈವಾಡ ಇರ್ತಕ್ಕಂಥದ್ದು ಇರ್ತದೆ, because of ಪಂಚಮ ಸ್ಥಾನದ ಸಮಸ್ಯೆ.
ರಾಹುನಲ್ಲಿದ್ದಾಗ ತುಂಬ ಆಸೆ ಬರುತ್ತೆ, ಹಲವಾರು ಹುಡುಗಿಯರ ಜೊತೆ ಅಫೇರ್ಸ್ ಇರ್ತಕ್ಕಂಥದ್ದು ಬರ್ತದೆ. ಇದನ್ನು ಉಪಶಮನವಾಗ್ತಕ್ಕಂಥದ್ದು very tough subject. But one thing, ನಮ್ಮಲ್ಲಿ ನ್ಯೂನತೆ ಇದೆ ಅಂದಾಗ ನಾವು ಸರಿಯಾದಂಥ ಅನಾಲಿಸಿಸ್ ತಗೊಂಡ್ರೆ ಅಟ್ಲೀಸ್ಟ್ ನಮ್ಮ ಫೇಟಲ್ಲಿ ಬದಲಾವಣೆ ಮಾಡ್ಕೊಳ್ದಿದ್ರು ನಾವು ಬದಲಾಗ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಅದಕ್ಕೆ fate of the person will not be changes, it can be altered ಅಂತ ನಮ್ಮ ಗುರುಗಳು ಹೇಳೋದು. ಬಟ್ ಅಫ್ಕೋರ್ಸ್ ಇದಕ್ಕೆ ಮಾರ್ಗ ಸೂಚ್ಯವಾಗಿ ಜ್ಯೋತಿಷ್ಯವನ್ನು ನಾವು ಅಪ್ಲಿಕಬಲ್ ಮಾಡಿ ನೋಡಿದಾಗ ಇವೆಲ್ಲ ವಿಚಾರಗಳು ತಿಳಿಯುತ್ತೆ. ಅಫ್ಕೋರ್ಸ್ ನಿಮ್ಮ ಜಾತಕದಲ್ಲಿ ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ಇದೆಯಾ? Go head. ಇದೇ ಹುಡುಗಿ ಸಿಗ್ತಾರ ಗುರುಗಳೇ? Never, does not tell. 100% ಇದು ಹೇಳ್ತಕ್ಕಂಥದ್ದು ಅಸಾಧ್ಯವಾದಂಥ ಕ್ವಶನ್. ಇದು ಇಂಥದ್ದೇ ಹುಡುಗಿ ಸಿಗ್ತದಾ, ಇಂಥದ್ದೇ ಹುಡುಗಿ ಸಿಗ್ತಾರಾ? ನೆವರ್. ಪ್ರೀತಿಸಿ ಮದುವೆ ಆಗ್ತದೆ, ಇದು ಸತ್ಯವಾದ ಮಾತು. ಪ್ರೀತಿ ಸಮಸ್ಯೆ, ಪ್ರೀತಿಸಿ ಮದುವೆ ಆದರೆ ಸಮಸ್ಯೆ ಏನು ಬರುತ್ತೆ ಅದನ್ನು ಜಾತಕದ ಪರಿಶೀಲಿಸಿಕೊಂಡು ತಾವು ನೋಡ್ಕೊಳ್ತಾ ಹೋದರೆ ಅಟ್ಲೀಸ್ಟ್ ನೆಮ್ಮದಿಯ ಬಾಳ್ವೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.